Hello friends, welcome to my YouTube channel Rajani ಜೊತೆಯಲ್ಲಿ ನನ್ನ ಕತೆ. ಹೇಗಿದ್ದೀರಾ ಫ್ರೆಂಡ್ಸ್ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇದು ನೋಡಿ ಫ್ರೆಂಡ್ಸ್, ಇದು ನಮ್ಮ ಮನೆ ಹಿಂಭಾಗ ಇರುವಂತಹ ಒಂದು ಮಿನಿ ಜಲಪಾತ. ಏನು ಗೊತ್ತಾ ಫ್ರೆಂಡ್ಸ್, ನಮ್ಮ ಕಡೆ ತುಂಬ ಮಳೆ ಬೀಳ್ತಿರೋ ಕಾರಣ ಎಲ್ಲ ಕಡೆ ನೀರು ಈ ಥರನೇ ಜಲಪಾತ ಥರನೇ ಬರ್ತಾ ಇದೆ. ದಯವಿಟ್ಟು ನೀವಿರೋ ಪ್ಲೇಸ್ ಸೇಫ್ ಇದ್ದರೆ ಸೇಫಾಗಿರಿ, ಇಲ್ಲ ಅಂದರೆ ದಯವಿಟ್ಟು ನಿಮ್ಮ ನೀವು ಯಾವುದು ಸೇಫ್ ಪ್ಲೇಸ್ ಇದೆ ಅಲ್ಲಿಗೆ ನೀವು ಶಿಫ್ಟ್ ಆಗಿ. ಯಾಕೆಂದರೆ ವಯನಾಡಲ್ಲಿ ನಾವು ಆಗ್ತಿರುವಂಥ ಘಟನೆಗಳನ್ನ ನೋಡ್ಬೋದು. ತುಂಬ ಅಂದರೆ ತುಂಬ ಮನಸ್ಸಿಗೆ ಬೇಜಾರಾಗುತ್ತೆ. ಹಾಗಾಗಿ ಸೇಫ್ ಆಗಿರಿ ಫ್ರೆಂಡ್ಸ್. ಇದು ನನ್ನಲ್ಲಿ ನನ್ನ ಒಂದು ರಿಕ್ವೆಸ್ಟ್ ಅಂತ ಹೇಳ್ಬೋದು. ಪ್ಲೀಸ್ ಎಲ್ಲರೂ ನಿಮ್ಮ ನಿಮ್ಮ ಪ್ಲೇಸಲ್ಲಿ ಸೇಫ್ ಆಗಿರಿ ಅಂತೇಳಿ ನಾನು ಕೇಳ್ಕೊತೀನಿ. ಇವತ್ತು ನಾನು ಒಂದು ನಮ್ಮ ತೋಟದ ಒಂದು ಕಿರುಪರಿಚಯ ಮಾಡೋಣ ಅಂತೇಳಿ ಈ ಒಂದು ವ್ಲಾಗ್ ಶುರು ಮಾಡ್ತಿದ್ದೀನಿ ಫ್ರೆಂಡ್ಸ್. ಬನ್ನಿ ಹೋಗೋಣ ಫ್ರೆಂಡ್ಸ್. ನೀವು ನೋಡ್ತಾ ಇರ್ಬೋದು, ಆ ಕಡೆ ಈ ಕಡೆ ಇರುವಂಥ ತೋಟ ನಮ್ಮ ದೊಡ್ಡ ಮಾವಂದು. ಇದು ನಮ್ಮ ಮನೆ ಹಿಂಭಾಗನೇ ಇದೆ. ನಮ್ಮ ತೋಟ ಆ್ಯಕ್ಚುಲಾಗಿ ಈ ತೋಟದ ನೆಕ್ಸ್ಟ್ ನಮ್ಮ ತೋಟ ಶುರುವಾಗುತ್ತೆ. ನಾನು ಇಲ್ಲಿಂದನೇ ನಾನು ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ನಿಮಗೆ ಈ ಸಣ್ಣ ಕಿರುಪರಿಚಯ ನಿಮಗೆ ಆಗಲಿ ಅಂತೇಳಿ. ನೋಡಿ ಫ್ರೆಂಡ್ಸ್ ಹೇಗಿದೆ, ಅದು ತುಂಬ ಅಂದರೆ ತುಂಬ ಹಚ್ಚ ಹಸಿರಿನಿಂದ ಕೂಡಿದೆ ನಮ್ಮ ಕಾಫಿ ತೋಟ ಅಂತ ಹೇಳ್ಬೋದು. ಅಷ್ಟು ನೋಡಲಿಕ್ಕೆ ಚೆಂದ ಇದೆ. ಆ್ಯಕ್ಚುಲಾಗಿ ಏನು ಗೊತ್ತಾ ಫ್ರೆಂಡ್ಸ್, ತುಂಬ ಏನಾದ್ರು ಬೇಜಾರಾದಾಗ, ಏನಾದರೂ ಒಂದು ಸ್ಯಾಡು ಫೀಲಲ್ಲಿದ್ದಾಗ ಒಂದು ಸಲ ತೋಟ ತಿರುಗಾಡ್ಬಿಟ್ರೆ ಎಷ್ಟು ಅಂದರೆ ರಿಲೀಫ್ ಆಗುತ್ತೆ ಮನಸ್ಸಿಗೆ, ಅಂದರೆ ಅಷ್ಟು ರಿಲೀಫ್ ಆಗುತ್ತೆ ಫ್ರೆಂಡ್ಸ್. ಇದು ನೋಡ್ಬೋ ನೋಡ್ತಾ ಇರ್ಬೋದು ನೀವು, ಇದು ನಮ್ಮ ಕಡೆ ಕೆಸ ಅಂತ ಹೇಳಿ ಕರಿತೀವಿ. ಅದರಲ್ಲಿ ಒಂದು ರೆಸಿಪಿ ಮಾಡ್ತಾರೆ ನಮ್ಮ ಅತ್ತೆ, ಒಂದು ಕಾಯಿ ಹಾಕ್ದೇ ಒಂದು ಗೊಜ್ಜು ಟೈಪಲ್ಲಿ ಒಂದು ರೆಸಿಪಿ ಮಾಡ್ತಾರೆ. ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ಫ್ರೆಂಡ್ಸ್, ಸೂಪರಾಗಿರುತ್ತೆ. ಇದೇ ನೋಡಿ ಫ್ರೆಂಡ್ಸ್ ಕೆಸ. ನೆಕ್ಸ್ಟು ನಾನು ಅದನ್ನು ಅದು ಹೇಗೆ ಮಾಡ್ತಾರೆ ಹೇಗೆ ಅಂತೇಳಿ ನಾನು ನಿಮಗೆ ಒಂದು ರೆಸಿಪಿನ ಶೇರ್ ಮಾಡ್ತೀನಿ. ಆ್ಯಕ್ಚುಲಿ ಇದೇ ರೀತಿಯ ಇದೇ ರೀತಿಯಲ್ಲಿ ಇನ್ನೊಂದು ಕೆಸ ಇದೆ, ಅದು ಮರ್ಗೆಸ ಅಂತೇಳಿ. ಅದನ್ನು ಈ ಚಳಿಗಾಲದಲ್ಲಿ ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತಾರೆ. ಏಕೆಂದರೆ ಒಂದು ಮಾ ರೆಸಿಪಿ ಮಾಡ್ತಾರೆ ಪತ್ರೊಡೆ ಅಂತೇಳಿ, ತುಂಬ ಅಂದರೆ ತುಂಬ ಟೇಸ್ಟಿ ಪತ್ರೊಡೆ ಅಂತ ಹೇಳ್ಬೋದು. ಅದನ್ನು ಸಹ ನಿಮಗೆ ನೆಕ್ಸ್ಟು ಅದು ರೆಸಿಪಿ ರೆಡಿ ಮಾಡಿ ನಾನು ಅಪ್ಲೋಡ್ ಮಾಡ್ತೀನಿ. ಈ ಕಡೆ ಮಲೆನಾಡು ಕಡೆ ಈ ಕೆಸ ಅಂದರೆ ಒಂಥರ ಫೇಮಸ್ ಅಂತಲೇ ಹೇಳ್ಬೋದು. ನೇಚರ್ ಗಿಫ್ಟ್ ಇದೆಲ್ಲ. ತುಂಬ ಟೇಸ್ಟಿ ಫುಡ್. ನನಗೆ ಮೈಸೂರಿಂದ ಮದುವೆ ಆಗಿ ಬಂದಮೇಲೆ ಸೈಡ್ ಸೈಡಲ್ಲಿ ಇರೋಂಥ ಎಲೆಗಳನ್ನೆಲ್ಲ ಕಿತ್ಕೊಂಡು ಇವ್ರು ಎಂತ ಮಾಡ್ತಾರಪ್ಪ ಅಂತೇಳಿ ನಾನು ಫೀಲ್ ಮಾಡ್ಕೊತಿದ್ದೆ. ಬಟ್ ಅದ್ರದ್ದು ರೆಸಿಪಿ ಮಾಡಿ ತಿಂದಾಗ ಅಂತೂ ವಾವ್ ಅಂತ ಅನಿಸುತ್ತೆ. ನೀವು ಯಾರೆಲ್ಲ ಇದ್ರದ್ದು ಟೇಸ್ಟ್ ಮಾಡಿದ್ದೀರಾ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಆ್ಯಂಡ್ ನಿಮ್ಮ ಕಡೆ ಇರುವಂಥ ಫೇಮಸ್ ರೆಸಿಪಿನೂ ಸಹ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೋಡಿ ಫ್ರೆಂಡ್ಸ್, ಇದೇ ಕಾಫಿ ಬೀಜಗಳು. ಅದು ಈಗ ಆ್ಯಕ್ಚುಲಿ ಗ್ರೀನ್ ಆಗಿದೆ ಅಂದರೆ ಕಾಯಿ, ಅದು ರೆಡ್ ಆದಂಥ ಟೈಮಲ್ಲಿ ನಾವು ಅದನ್ನು ಕಟಾವು ಮಾಡ್ತೀವಿ.
ಅದು ಕಟಾವಿಗೆ ಇನ್ನು ಆಲ್ಮೋಸ್ಟ್ ಒಂದು ತ್ರೀ ಫೋರ್ ಮಂತ್ಸ್ ಇದೆ. ನೋಡಿ ಫ್ರೆಂಡ್ಸ್, ಹೇಗೆ ಕಾಣಿಸ್ತಾ ಇದೆ, ಹಚ್ಚ ಹಸುರಿನಿಂದ ಕೂಡಿದೆ ನಮ್ಮ ತೋಟ. ಆ್ಯಕ್ಚುಲಿ ತುಂಬ ಮಳೆ ಬರ್ತಾ ಇರೋ ಕಾರಣ ಎಲ್ಲ ಕಡೆ ನಾವು ನೀರು ನೋಡ್ಬೋದು, ಅಷ್ಟು ನೀರು ತುಂಬಿದೆ ನಮ್ಮ ತೋಟದಲ್ಲಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆಂದ ಕಾಣಿಸ್ತಿದೆಲ್ಲ ನಮ್ಮ ತೋಟ. ಆ್ಯಕ್ಚುಲಾಗಿ ಕಾಫಿ ಮೇನ್ ಕ್ರಾಪ್ಸ್ ಅಂತ ಹೇಳ್ಬೋದು ಮಲೆನಾಡು ಕಡೆಗೆ. ನಾವು ಕಾಫಿಲಿ ಎರಡು ರೀತಿಯಾದ ಕಾಫಿನ ನಾವು ಈ ತೋಟದಲ್ಲಿ ಬೆಳಿತೀವಿ. ಒಂದು ಅರೇಬಿಕಾ ಕಾಫಿ ಅಂತೇಳಿ, ಮತ್ತೊಂದು ರೋಬಸ್ಟ್ ಕಾಫಿ ಅಂತೇಳಿ ನಾವು ಎರಡು ಜಾತಿಯ ಕಾಫಿನ ನಾವು ನಮ್ಮ ತೋಟದಲ್ಲಿ ಬೆಳೆಸ್ತಾ ಇದ್ದೀವಿ. ನಿಮಗೆ ಅಲ್ಲೊಂದು ಮನೆ ಕಾಣಿಸ್ತಿದೆಯಲ್ಲ ಫ್ರೆಂಡ್ಸ್, ಅಲ್ಲಿಂದ ನಮ್ಮ ತೋಟದ್ದು ತೋಟ ಶುರುವಾಗುತ್ತೆ. ಇಲ್ಲಿ ತನಕ ನಮ್ಮ ದೊಡ್ಡಮ್ಮ ಒಂದು ತೋಟ ಬರುತ್ತೆ. ಇಲ್ಲಿ ನೋಡಿ ಫ್ರೆಂಡ್ಸ್, ನೀರು ನೀರು ಹೇಗೆ ಹೋಗ್ತಾ ಇದೆ ಅಂತ ಹೇಳಿ. ಯಾವ ಕಡೆ ನೀರನ್ನ ನಾವು ದಾರಿ ಮಾಡಿ ಬಿಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ, ಅಷ್ಟು ಎಲ್ಲ ಕಡೆಯಿಂದನೂ ನೀರು ಬರ್ತಾ ಇದೆ ಫ್ರೆಂಡ್ಸ್. ಇಲ್ಲಿಂದ ಆ್ಯಕ್ಚುಲಾಗಿ ನಮ್ಮ ತೋಟ ಶುರುವಾಗುತ್ತೆ. ಈಗ ನಾನೇನು ವೀಡಿಯೋ ಮಾಡ್ತಾ ಇದ್ದೀನಿ ಅಲ್ಲಿಂದ ನಮ್ಮ ತೋಟ ಶುರು ಆಗುತ್ತೆ. ಇದು ಮೊದಲು ಫುಲ್ ಗದ್ದೆ ಆಗಿತ್ತು, ಈಗ ಪುಟ್ಟ ಪುಟ್ಟ ಗಿಡ ಇದೆ. ಇದು ಆ್ಯಕ್ಚುಲಾಗಿ ಒಂದು ಕರೆಕ್ಟಾಗಿ ಡೆವಲಪ್ ಆಗಬೇಕಂದ್ರೆ ಆಲ್ಮೋಸ್ಟ್ ತ್ರೀ ಫೋರ್ ಇಯರ್ಸ್ ತಗೊಳುತ್ತೆ. ನೋಡಿ ಫ್ರೆಂಡ್ಸ್, ಹೇಗೆ ಚ ಕಾಣ್ತಾ ಇದೆ ನಮ್ಮ ಪುಟ್ಟ ತೋಟ. ನೀವು ನೋಡಿದ್ರಲ್ಲ ನನ್ನ ಮಗ ಅಲ್ಲಿ ಏನು ಮಾಡ್ತಿದ್ದ ಅಂತ ಹೇಳಿ. ಅವನು ಏಡಿ ಹುಡ್ಕೋ ಕೆಲಸ, ತೋಟಕ್ಕೆ ಬಂದರೆ ಫಸ್ಟು ಹುಡ್ಕೋದೇ ಏಡಿ ಮೀನುಗಳು. ಅದು ಎಷ್ಟು ಅಡಿಕ್ಟ್ ಆಗಿದ್ದಾನೆ ಅಂದರೆ ತುಂಬ ಅಂದರೆ ಒಂದು ತುಂಬ ಹಾಬಿ ಅಂದ್ಕೊಳ್ಳಿ ಅವನದು. ತೋಟಕ್ಕೆ ಬಂದರೆ ಏನು ಕೆಲಸ ಮಾಡ್ತಾನೋ ಬಿಡ್ತಾನೋ ಗೊತ್ತಿಲ್ಲ, ಆ ಮೀನು ಹಿಡಿಯೋದು ಏಡಿ ಹಿಡಿಯೋದು ಅಂದರೆ ಒಂಥರ ದೊಡ್ಡ ಕೆಲಸ ಥರ ಮಾಡ್ತಾನೆ. ಬಟ್ ನೋಡ್ಲಿಕ್ಕೆ ಒಂಥರ ಖುಷಿ ಆಗುತ್ತೆ ನಮಗೆ. ಎರಡು ಮೂರು ಸಲ ಏಡಿ ತೊಗೊಂಡು ಬಂದು ಅವ್ರ ಅಜ್ಜಿ ಹತ್ರ ಸಾಂಬಾರು ಮಾಡಿಸ್ಕೊಂಡು ಊಟ ಮಾಡಿದ್ದಾನೆ. ಬಟ್ ತುಂಬ ಟೇಸ್ಟಿ ಇದೆ ಅದು ತಿನ್ಲಿಕ್ಕೂ, ಒಂಥರ ನ್ಯಾಚುರಲ್ ಅಲ್ಲ, ಹಾಗಾಗಿ ತುಂಬ ಟೇಸ್ಟ್. ಪುಟ್ಟ ಮಾಹಿತಿ ಫ್ರೆಂಡ್ಸ್, ಆ್ಯಕ್ಚುಲಿಯಾಗಿ ಅರೇಬಿಕಾ ಕಾಫಿಯನ್ನು ನಾವು ಹೆಚ್ಚಾಗಿ ಅಮೇರಿಕಾದಲ್ಲಿ ಬೆಳೆಸೋದನ್ನು ನೋಡ್ಬೋದು. ಹಾಗೆ ರೋಬೋಸ್ಟ್ ಕಾಫಿನ ಆಫ್ರಿಕಾದಲ್ಲಿ ಹೆಚ್ಚಾಗಿ ಬೆಳೆಸೋದನ್ನು ನಾವು ನೋಡ್ಬೋದು. ಅರೇಬಿಕಾ ಇದರಲ್ಲಿ ತುಂಬ ಅಂದರೆ ತುಂಬ ಸ್ಮೆಲ್ ಬ ಅಂದರೆ ಅದು ಸ್ಮೆಲ್ ಅಂದರೆ ಸುವಾಸನೆ ಅಂತ ಹೇಳ್ತೀವಲ್ಲ, ಅದು ಜಾಸ್ತಿ ನೋಡ್ಬೋದು ಈ ಗಿಡದಲ್ಲಿ. ಎಷ್ಟು ಚೆಂದ ಅಂತಂದು ನ್ಯಾಚುರಲ್ ಫೀಲ್ ಅಂದರೆ ಅಷ್ಟು ಫೀಲ್ ಕೊಡುತ್ತೆ ಈ ಅರೇಬಿಕಾ ಕಾಫಿ. ಆ್ಯಕ್ಚುಲಿ ನಾವು ಈ ಕಾ ಅರೇಬಿಕಾ ಕಾಫಿನ ಡಿಸೆಂಬರ್ ಟೈಮಲ್ಲಿ ತೆಗಿತೀವಿ, ಆ್ಯಂಡ್ ರೋಬಸ್ಟ್ ಕಾಫಿನ ಜನವರಿ ಆ ಟೈಮಲ್ಲಿ ನಾವು ಅದನ್ನು ತೆಗಿತೀವಿ. ಈ ಒಂದೊಂದು ಈಗ ನಾವು ಗಿಡ ನೆಡಬೇಕಾದ್ರೆ ಯೂಶ್ವಲಿ ಸಿಕ್ಕ ಸಿಕ್ಕಿದ ಕಡೆ ನಾವು ನೆಡ್ ಮೆಷರ್ಮೆಂಟಲ್ಲಿ ನೆಡ್ತೀವಲ್ಲ, ಆ ಥರ ನಾವು ಇದನ್ನು ನೆಡೋ ಹಾಗಿಲ್ಲ. ಇದರದ್ದೇ ಒಂದು ರೂಲ್ಸ್ ಇದೆ. ಯಾಕೆಂದರೆ ಅರೇಬಿಕಾ ಕಾಫಿಗೂ ರೋಬಸ್ಟ್ ಕಾಫಿಗೂ ಎಂಟಡಿ ಗ್ಯಾಪ್ ಇರಬೇಕು. ಮೀನ್ಸ್ ಎಂಟೆಂಟು ಅಡಿ ಬಿಟ್ಟು ನಾವು ಅರೇಬಿಕಿನ ರೋಬಸ್ಟ್ ಕಾಫಿನ ನೆಡ್ತೀವಿ. ಮಧ್ಯದಲ್ಲಿ ನಾಲ್ಕು ಅರೇಬಿಕಾ ಬರುತ್ತೆ, ನಾಲ್ಕು ಅರೇಬಿಕಾ ಬಂದು ನಂತರ ರೋಬೋಸ್ಟ್ ಬರುತ್ತೆ.
ಎಲ್ಲ ಮಂಗ್ಳೂರು ಸೈಡೆಲ್ಲ
ಈ ಥರ ಗ್ಯಾಪ್ ಗ್ಯಾಪಲ್ಲಿ ನಾವು ರೋಬೋಸ್ಟ್ ಕಾಫಿ ಗಿಡಗಳನ್ನ ಇಲ್ಲಿ ನೆಟ್ಟಿದ್ದೀವಿ.
ಎಲ್ಲ ಮಳೆ ಬಂದರೆ ಏನು ಕಾಣಿಸ್ಕೊಳ್ಳೋದೇ ಗಿಡಗಳು. ಅಂತೂ ಈ ಥರ
ಆ್ಯಂಡ್ ನೀವು ನೋಡ್ಬೋದು ಅರೇಬಿಕಾ ರೋಬೋಸ್ಟ್ ಕಾಫಿ ಬಗ್ಗೆನೇ ಇವ್ರು ಹೇಳ್ತಾ ಇದ್ದಾರಲ್ಲ ಅಂತೇಳಿ.
ಗಿಡಗಳೆಲ್ಲ ಆಗಲ್ಲ.
ಇಲ್ಲಿ ನೋಡಿ, ಸುತ್ತ ಅಡಿಕೆ ಗಿಡಗಳು ಸಹ ಇದೆ ನಮ್ಮ ತೋಟದಲ್ಲಿ.
ತುಂಬ ಅಂದರೆ ತುಂಬ ಸಖತ್ತಾಗಿತ್ತು. ತುಂಬ ಹೋಗಿ ಭಯ ಆಗುತ್ತೆ.
ಅಡಿಕೆ ಜೊತೆಗೆ ಕಾಫಿ, ಮೆಣಸು ಇದನ್ನೆಲ್ಲ ನಾವು ಬೆಳಿತೀವಿ.
ಅದೇ ಮದುವೆ ಆಗಿದ್ದ ಹೊಸದಲ್ಲಿನೇ ಸುತ್ತು ಸುತ್ತು ಸುತ್ತಿದ್ದು. ಬೈ ಲಂಚ್ ಟೈಮಲ್ಲಂತೂ ಬಂದು
ಆ್ಯಂಡ್ ಏಲಕ್ಕಿ ಗಿಡ ಸಹ ಇದೆ. ಏಲಕ್ಕಿ ಅಂದರೆ ತುಂಬ ಗಿಡಗಳಿಲ್ಲ, ಅದು ಆ ಕಡೆ ಇದೆ, ಆ ಕಡೆ ಹೋಗ್ಲಿಕ್ಕೆ ಆಗಲ್ಲ.
ಆದರೂ ಕತ್ತಲಾಗಿದೆನೇನೋ ಅಂತ ತುಂಬ ಭಯ ಆಗ್ತಾಯಿದೆ ನನಗೆ.
ಹಾಗಾಗಿ ನಾನು ಇಲ್ಲೇನೋ ಒಂದು ಪುಟ್ಟ ವಿಡಿಯೋ ಮಾಡ್ಕೊತಾ ಇದ್ದೀನಿ.
ಆದರೂ ವಿಡಿಯೋ
ಆ್ಯಕ್ಚುಲಿ ನಾಲ್ಕು ಎಕರೆ ಬೌಂಡ್ರಿ ಪೂರ ಕವರ್ ಮಾಡ್ಲಿಕ್ಕೆ ಆಗಲ್ಲ, ಆಗಲ್ಲ ಅನ್ನೋದಕ್ಕಿಂತ ಹೋಗೋಕ್ಕಾಗಲ್ಲ, ಅಷ್ಟು ಗೊಜ್ಜಾಗಿದೆ.
ಈಗ ವಿಡಿಯೋಗೋಸ್ಕರ ಬಂದಿದ್ದೀನಿ. ಎಲ್ಲ ನೋಡಿ, ಎಲ್ಲ
ಇಲ್ಲಿ ನೋಡಿ ಫ್ರೆಂಡ್ಸ್ ಯಾವ ಥರ ಆಗಿದೆ ಅಂತೇಳಿ. ಹಾಗಾಗಿ ನಾನು ಇದೇ ಲಾಸ್ಟ್ ಮಾಡಿಕೊಂಡು ಈ ಪಾಯಿಂಟನ್ನೇ ಲಾಸ್ಟ್ ಮಾಡಿ ವಿಡಿಯೋ ಮಾಡ್ಕೊತಾ ಇದ್ದೀನಿ.
ಇದೆಲ್ಲ ಅಡಿಕೆ ಮರಗಳು, ನನ್ನ ಬ್ಯಾಕ್ ಸೈಡೆಲ್ಲ ಕಾಫಿ ಗಿಡಗಳೆಲ್ಲ ಇದೆ.
ನೋಡಿ ಫ್ರೆಂಡ್ಸ್ ಹೇಗಿದೆ ಅಂತೇಳಿ. ಈಗ ಲೆಫ್ಟ್ ರೈಟ್ ಒಂದು ನಿಮ್ಗೆ ದಾರಿ ಕಾಣಿಸ್ತಿದೆಯಲ್ಲ, ಅದು ಎರಡು ಸೈಡೂ ಹೋಗುವಂತಹ ದಾರಿಗಳು. ಈಸಿ ಆಗಲಿ ಅಂತೇಳಿ ನಾವು ಮಾಡ್ಕೊಂಡು. ಆ್ಯಂಡ್ ಮಧ್ಯ ಮಧ್ಯದಲ್ಲೂ ಸಹ ಹೋಗ್ತಾರೆ, ತೋಟದ ಮಧ್ಯದಲ್ಲಿ, ಆ ಕಾಫಿ ಗಿಡಗಳ ಮಧ್ಯದಲ್ಲೂ ಹೋಗ್ತಾರೆ. ಇಲ್ಲಿ ನೋಡಿ ಫ್ರೆಂಡ್ಸ್ ಯಾವ ಥರ ಆಗಿದೆ ಮಳೆ ಬಿದ್ದು ಅಂತ ಹೇಳಿ. ಒಂಥರ ಹೇಳಲಿಕ್ಕೆ ಅಸಾಧ್ಯ ಅನ್ನೋದಕ್ಕಿಂತ ಬರಲಿಕ್ಕೆ ಅಸಾಧ್ಯ ಥರ ಆಗಿಬಿಟ್ಟಿದೆ, ಅಷ್ಟು ಗೊಜ್ಜು ಥರ ಆಗಿದೆ. ನಾನಂತೂ ತುಂಬ ಭಯದಲ್ಲೇ ಬಂದೆ ತೋಟಕ್ಕೆ, ಎಲ್ಲಿ ಜಾರಿ ಬಿದ್ದೆ ಬೀಳ್ತೀನಪ್ಪ ಅಂತ ಹೇಳಿ ಅಷ್ಟು ಕೇರ್ಫುಲ್ಲಲ್ಲಿ ನಾನು ತೋಟಕ್ಕೆ ಬಂದೆ. ನೋಡಿ ಫ್ರೆಂಡ್ಸ್, ವ್ಯೂ ಹೇಗಿದೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಎಷ್ಟು ಚೆಂದ ಕಾಣಿಸಿದೆ ಅಲ್ಲ ಫ್ರೆಂಡ್ಸ್, ನಿಜ ಅಲ್ಲ ನಾನು ಹೇಳಿದ್ದು. ನಮ್ದೇನೇ ಬೇಜಾರಿದ್ರು ಒಂದು ಸಲ ನಾವು ಈ ಥರ ತೋಟದಲ್ಲಿ ಸುತ್ತಾಡಿದರೆ ಎಷ್ಟು ಕಡಿಮೆ ಆಗುತ್ತಲ್ಲ ಫ್ರೆಂಡ್ಸ್. ಯಾರಿಗೆಲ್ಲ ಈ ಥರ ಫೀಲ್ ಆಗಿದೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ನನಗೆ. ನಿಮ್ಮ ಕಮೆಂಟ್ಗೋಸ್ಕರ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬ ಅಂದರೆ ನ್ಯಾಚುರಲ್ ಫೀಲ್ ಅಂತೇಳಿ ಒಂಥರ ಖುಷಿ ಅಲ್ವಾ, ಹಾಗಾಗಿ ನಾನು ಅಂತ ನಿಮ್ಮಲ್ಲಿ ಕೇಳ್ತಾ ಇದ್ದೀನಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವ್ಯೂಸ್ ಕೊಡಿ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ಕೋತೀನಿ ಫ್ರೆಂಡ್ಸ್. ನೋಡಿ ಯಾವ ಥರ ಕಾಣಿಸ್ತಾ ಇದೆ. ಈಗ ಸ್ವಲ್ಪ ಬಿಸಿಲು ಬಂತು, ನಾನು ಛತ್ರಿ ಬೇರೆ ತಂದಿರಲಿಲ್ಲ, ಮಧ್ಯದಲ್ಲೆಲ್ಲಪ್ಪ ಮಳೆ ಬಂದುಬಿಡುತ್ತೆ ಅಂತ ಹೇಳಿ ಭಯದಲ್ಲೇ ಬಂದೆ. ಬಟ್ ಸ್ವಲ್ಪ ಬಿಸಿಲು ಬರ್ ಬಂತು, ಒಂಥರ ಚಂದ ಕಾಣಿಸ್ತಾ ಇದೆ ಈ ಬಿಸಿಲು ಮಧ್ಯದಲ್ಲಿ ಹಸಿರು ನೋಡ್ತಾ ಇದ್ರೆ. ಸೂಪರ್ ವ್ಯೂ ಫ್ರೆಂಡ್ಸ್ ಇದು, ಎಷ್ಟು ಚೆನ್ನಾಗಿದೆ ಅಲ್ವಾ. ನಿಮಗೆ ಅನಿಸ್ತಾ ಇರಬೇಕೇನೋ ನಾವು ನನ್ನ ಜೊತೆಲಿ ನೀವೆಲ್ಲ ನನ್ನ ಜೊತೆನೇ ಸುತ್ತಾಡ್ತಿದ್ದೀರಾ ಅಂತ ಹೇಳಿ ಫೀಲ್ ಆಗ್ತಾ ಇರ್ಬೋದಲ್ವ ನಿಮಗೆಲ್ಲ. ನೋಡಿ ಫ್ರೆಂಡ್ಸ್ ಯಾವ ಥರ ಇದೆ ತೋಟ. ಆ ಗ್ರೀನರಿ ಮೇಲೆ ನೋಡಿ ಫ್ರೆಂಡ್ಸ್, ಆಕಾಶದಲ್ಲಿ ಹೆಂಗೆ ಕಾಣಿಸುತ್ತದೆ. ಈ ಗ್ರೀನರಿ ಮಧ್ಯದಲ್ಲೇ ಆ ಸ್ಕೈ ಬ್ಲೂ ಎಲ್ಲ ನೋಡ್ತಿದ್ರೆ ವಾವ್ ಅಂತ ಅನ್ಸುತ್ತಲ್ವ. ಯಾರಿಗೆಲ್ಲ ವಾವ್ ಅಂತ ಅನ್ಸಿದೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಕಾಫಿ ಇದೆಲ್ಲ ಇನ್ನೂ ಗ್ರೀನ್ ಗ್ರೀನ್ ಆಗಿದೆ.
ತುಂಬ ಚೆಂದ ಇದೆ ಅಲ್ಲ ಫ್ರೆಂಡ್ಸ್. ಆ್ಯಕ್ಚುಲಾಗಿ ರೋಬಸ್ಟು ಗಿಡ ತುಂಬ ಅಂದರೆ ತುಂಬ ದೊಡ್ಡದಾಗಿ ಬೆಳ್ಕೊಳ್ಳುತ್ತೆ. ಅದರಲ್ಲಿ ಜಾಸ್ತಿ ನಾವು ಕಾಫಿ ನೋಡ್ಬೋದು. ಪ್ಲಸ್ ಅದು ರೇಟು ನೋಡಿ ಕಂಪೇರ್ ಮಾಡಿದ್ರೆ ಸ್ವಲ್ಪ ಅರೇಬಿಕಾಗಿಂತ ಕಮ್ಮಿ ಬರುತ್ತೆ.
ಇದೆಲ್ಲ ಮೊದಲು ಗದ್ದೆ ಮಾಡಿದ್ದದು.
ಆ್ಯಂಡ್ ಅರೇಬಿಕಾ ನೋಡಲಿಕ್ಕೆ ಸಣ್ಣ ಗಿಡಗಳು ಇರುತ್ತೆ, ಅದರಲ್ಲಿ ಕಡಿಮೆ ಕಾಫಿ ಆಗುತ್ತೆ, ಬಟ್ ರೇಟ್ ಜಾಸ್ತಿ ಇರುತ್ತೆ.
ಪೂರ್ತಿ ಗದ್ದೆ ಮಾಡ್ತಾಯಿದ್ವಿ. ಬಟ್ ಗದ್ದೆ ಮಾಡಿದ್ಮೇಲೆ ನಾವು ಸ್ವಲ್ಪ ಬೇಕರಿ ಮಾಡಿ ಆ ಕಡೆ ಈ ಕಡೆ ನಮ್ಮ ಅತ್ತೆಗೆ ಒಬ್ಬರೇ ಇದ್ದಾರೆ, ನಮ್ಮ ಮಾವ ಈಗ ಇಲ್ಲ, ಅತ್ತೆಗೆ ಒಬ್ಬರೇ ಅಲ್ಲ, ಅವರಿಗೆ ಒಂದು ಗದ್ದೆಯೊಳಗೆ ಬಂದು ಹೋಗಲಿಕ್ಕೆಲ್ಲ ಆಗ್ತಿರಲಿಲ್ಲ.
ನೀವು ಅಲ್ಲಿ ನಾವು ಸ್ಟಾರ್ಟಿಂಗಲ್ಲಿ ನೋಡ್ಬೋದು, ದೊಡ್ಡ ದೊಡ್ಡ ಗಿಡಗಳ ಥರ ಇದೆಯಲ್ಲ, ಅದೆಲ್ಲ ರೋಬಸ್ಟ್ ಕಾಫಿ. ಎಂಟು ಅಡಿ ನಂತರ ಸಿಗೋಂಥದ್ದು ಅರೇಬಿಕಾ ಗಿಡಗಳನ್ನ ನೋಡ್ಬೋದು. ಆ್ಯಕ್ಚುಲಾಗಿ ನಾನು ಅದನ್ನು ಕ್ಲಿಯರಾಗಿ ವೀಡಿಯೋ ಮಾಡ್ಕೊಂಡಿಲ್ಲ, ಯಾಕೆಂದರೆ ಮಳೆಯಲ್ಲಿ ಬಂದುಬಿಡುತ್ತೋ ಅಂಥೇಳಿ ನಾನು ಸ್ವಲ್ಪ ಬೇಸಿಕ್ಕಾಗಿ ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ.
ಏನಕ್ಕಂದರೆ ತುಂಬ ಗದ್ದೆದೊಂದು ಭತ್ತ ಬಾಡಿಗೆ ಅನ್ನೋದು ಕೂಡಲೇ ಎಲ್ಲ ಮಂಗಗಳ ಕಾಟ, ನವಿಗಳ ಕಾಟ, ಹಕ್ಕಿಗಳ ಕಾಟ ಎಲ್ಲ ಶುರುವಾಗ್ತಿತ್ತು.
ಇನ್ ಡೆಪ್ತ್ ವೀಡಿಯೋ ಮಾಡಿ ನಾನು ನಿಮ್ಮ ಹತ್ರ ನೆಕ್ಸ್ಟು ಶೇರ್ ಮಾಡ್ತೀನಿ.
ಹಾಗಾಗಿ ಎಲ್ಲನೂ ಆಗಲ್ಲ ನಮಗೆ ಬಂದು ಬಂದು ಹೋಗೋಕ್ಕೆ ಹೇಳ್ಬಿಟ್ಟು ಅವರು ಫುಲ್ಲು ತೋಟ ಮಾಡೋಕ್ಕೆ ಬೇಡ ತಾತ ಬೇಡ ಅಂದರು.
ನೋಡಿ ಫ್ರೆಂಡ್ಸ್, ಯಾವ ಥರ ಕಾಣಿಸ್ತಿದೆ ನಮ್ಮ ತೋಟ ಅಂಥೇಳಿ. ತೋಟ ಅಲ್ಲ ಇದು, ಹಿಂದೆ ಗದ್ದೆ ಆಗಿದ್ದಂತಹ ಜಾಗ ಇದು, ಈಗ ತೋಟ ಆಗಿದೆ.
ಅದಕ್ಕೆ ಗದ್ದೆ ಮಾಡಿದ್ದಾರೆ. ನೋಡಿ ಗೈಸ್,
ಏನಕ್ಕೆ ನಮ್ಮ ಅತ್ತೆ ಈಗ ತೋಟ ಮಾಡಿದ್ದಾರೆ ಅಂತ ಹೇಳಿದರೆ, ನಾವು ಬೇಕ್ರಿ ಅಂತೇಳಿ ಈ ಕಡೆ ಶಿಫ್ಟ್ ಆದಮೇಲೆ ಗದ್ದೆನ ಅತ್ತೆ ಕೈಲಿ ನೋಡ್ಕೊಳ್ಳಿಕ್ಕೆ ಆಗಲಿಲ್ಲ.
ಬೋರು ಬೋರಿಗೆ ಒಂದು
ಯಾಕೆಂದರೆ ನಮಗೆ ಗದ್ದೆ ಮಾಡಿದ ತಕ್ಷಣ ಹಕ್ಕಿಗಳ ಕಾಟ, ನವಿಲು ಕಾಟ ಮತ್ತು ಮಂಗಗಳ ಕಾಟ ಶುರು ಆಗುತ್ತೆ.
ರೂಮು, ಕರೆಂಟ್ಗೋಸ್ಕರ ಒಂದು ಚಿಕ್ಕದಾದ ಮಾಡಿದ್ರು.
ಹಾಗಾಗಿ ನಾವು ಗದ್ದೆನ ಕಂಟಿನ್ಯೂ ಮಾಡಲಿಲ್ಲ, ಅದನ್ನು ತೋಟ ಮಾಡ್ಕೊಂಡ್ವಿ.
ಬೋರಿಗೆ ನಮ್ಮ ಮಗ ನೋಡಿ ಏನು ಮಾಡ್ತಿದ್ದಾನೆ.
ನೀವೇನು ನೋಡಿದ್ರಲ್ಲ ಒಂದು ರೂಮ್, ಅದು ನಮ್ಮದು ಬೋರ್ ಶೆಡ್.
ಇವನಿಗೆ ಇಲ್ಲಿ ಊರಿಗೆ ಬಂದರೆ ಬರೀ ಏಡಿ ಹಿಡಿಯೋದು, ಇಲ್ಲ ಹಳ್ಳದ ಮೀನು ಹಿಡಿಯೋದು, ಇದೇ ಒಂದು ಚಾಳಿ.
ಬೋರ್ದು ಕರೆಂಟು ಅಲ್ಲೇ ಇರೋದ್ರಿಂದ ಆ ಒಂದು ಶೆಡ್ ಮಾಡ್ಕೊಂಡಿದ್ವಿ. ನೋಡಿ ಫ್ರೆಂಡ್ಸ್, ನನ್ನ ಮಗನ ಕೆಲಸ ನೋಡಿ. ಆಲ್ರೆಡಿ ನಾನು ನಿಮಗೆ ಹೇಳಿದ್ನಲ್ಲ ಏನಂತೇಳಿ, ನಾನೇ ಒಂದು ಕಡೆ ಇದ್ದರೆ ಅವನೇ ಒಂದು ಕಡೆ ಇರ್ತಾನೆ.
ಅಲ್ಲಿ ನೋಡಿ ಗಾಯ್ಸ್ ಹೆಂಗೆ ಮೀನು ಹಿಡಿದ.
ಇಲ್ಲಿ ನೋಡಿ ಫ್ರೆಂಡ್ಸ್, ಕಡ್ಡಿ ತೊಗೊಂಡು ಏನೋ ಹುಡುಕ್ತಾ ಇದ್ದಾನೆ, ಸಿಕ್ತೋನೋ ಅಂತೇಳಿ ಹುಡುಕ್ತಾ ಇದ್ದಾನೆ.
ಈಗ ಏಡಿ ಹಿಡಿಯೋಕೆ ಹೋಗೋದು ಎಲ್ಲ ಯಾವ ಕೊಚ್ಚೆಯಲ್ಲಿ ಎಲ್ಲಾದರೂ ಈಲ್ಡಕ್ಕಾಗಲಿ ಒಂದು ಏಡಿ ಹಿಡಿಬೇಕು. ಅವ್ರ ಮಾಯಿ ಹತ್ರ, ಮೀನ್ಸ್ ಅಜ್ಜಿ ಹತ್ರ ಏಡಿ ಸಾರು ಮಾಡಿ ತಿನ್ನಬೇಕು.
ಅದ್ರಿಂದೆ ಅವನಿಂದೆ ಬೇರೆ ನಾಯಿ ಇದೆ, ಒಂದು ಸೆಕ್ಯೂರಿಟಿ ಅನ್ಕೋಬೋದು ಅದಕ್ಕೆ ಅವನಿಗೆ.
ಇದೇ ಒಂದು ಕೆಲಸ ಇಲ್ಲಿ ಬಂದರೆ, ರಜೆಗಂತ ಇಲ್ಲಿ ಬಂದರೆ ಇದೇ.
ನೋಡಿ ಫ್ರೆಂಡ್ಸ್, ನಾನು ಹೇಳ್ತಾ ಇದ್ದೀನಿ ಅಂತೇಳಿ ನನಗೆ ಜೋರು ಮಾಡ್ತಿದ್ದಾನೆ, ಎಲ್ಲ ನೀವು ವ್ಯೂವರ್ಸ್ಗೆಲ್ಲ ಶೇರ್ ಮಾಡ್ತಿದ್ದೀಯಾ ನಾನು ಏನು ಕೆಲಸ ಮಾಡ್ತೀನಿ ಅಂತೇಳಿ ಅಂತೇಳಿ ನನಗೆ ಅವನು ಜೋರು ಮಾಡ್ತಾ ಇದ್ದಾನೆ.
ಈಗ ನೋಡಿ ನನ್ನ ಜೊತೆ ಬಾ ತೋಟಕ್ಕೆ ಅಂದರೆ ಇಲ್ಲಿ ನಿಂತಿದ್ದಾನೆ, ನಾನು ತೋಟಕ್ಕೆ ಒಳಗೆ ಹೋಗಿ ಬಂದಿದ್ದೀನಿ. ಇಲ್ಲಿ ನೋಡಿ ಏನೋ ಕೆದಕ್ತಿದ್ದಾನೆ, ಏನೋ ನುಗ್ಗಿ ಮಿಸ್ ಆಗಿದೆ ಅಲ್ಲಿ ಅಂತ.
ಇಲ್ಲ, ನಾನು ವೀಡಿಯೋ ಹಾಕಲ್ಲ, ಸುಮ್ಮನೆ ನಾನು ಜಸ್ಟ್ ವೀಡಿಯೋ ಮಾಡ್ತಿದ್ದೀನಿ, ಶೇರ್ ಮಾಡಲ್ಲ, ನೀನು ಹೆದ್ರುಕೋಬೇಡ ಅಂತೇಳಿ ಅವನಿಗೆ ಸಮಾಧಾನ ಮಾಡಿದೆ.
ಅದ್ರ ಜೊತೆಗೆ ನಾಯಿ ಬೇರೆ.
ಇಲ್ಲಿ ನೋಡಿ ಫ್ರೆಂಡ್ಸ್, ಇದೆಲ್ಲ ಏನಂತ ಹೇಳ ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಹೇಳಲ್ಲ ಏನು ಅಂತೇಳಿ, ನೀವೇ ಕಮೆಂಟ್ ಮಾಡಿ ತಿಳಿಸ್ಬೇಕು ಅದೇನಂತ ಹೇಳಿ. ತುಂಬ ಅಂದರೆ ತುಂಬ ಇದೆ ನಮ್ಮ ತೋಟದಲ್ಲಿ ಈ ಥರ ಹೋಲ್ಸ್ಗಳು. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅದೇನು ಏನಿರ್ಬೋದು ಅಂಥೇಳಿ ನನಗೆ ಹೇಳಿ. ಇಲ್ಲಿ ನೋಡಿ ಫ್ರೆಂಡ್ಸ್, ನನ್ನ ದೊಡ್ಡ ಮಗ, ನನ್ನ ಕರಿಯಪ್ಪ ಅವನು. <laughs> ನೋಡಿ ಫ್ರೆಂಡ್ಸ್, ನೀರು ನೋಡಿ ಹೇಗೆ ಹೋಗ್ತಾ ಇದೆ. ಎಲ್ಲೆಲ್ಲಿ ನೋಡಿದ್ರು ನೀರು, ಹಸಿರಿಗಿಂತ ನೀರು, ನೀರಿಗಿಂತ ಹಸಿರು, ಆ ಥರ ಆಗಿಬಿಟ್ಟಿದೆ ನಮ್ಮ ತೋಟದಲ್ಲಿ. ಇನ್ನು ಮೇಲ್ಗಡೆ ಹೋದ್ರಂತೂ ತುಂಬ ಅಂದರೆ ತುಂಬ ವ್ಯೂಸ್ ಚಂದ ಇದೆ ಅದು ನೀರಿಂದೆಲ್ಲ. ಬಟ್ ಹೋಗೋಕ್ಕೆ ಭಯ ಅಂತೇಳಿ, ಹೋಗೋಕೆ ಭಯ ಅನ್ನೋದಕ್ಕಿಂತ ಜಿಗಣೆ ಕಾಟ ಜಾಸ್ತಿ ಬೇರೆ ಇದೆ ಫ್ರೆಂಡ್ಸಲ್ಲಿ. ಒಂದು ಗೊಜ್ಜೆ ಜಾರು ಬಿಡ್ತೀನಂತ ಒಂದು ಕಡೆ ಭಯ ಇದ್ದರೆ, ಈ ಜಿಗಣೆಗಳ ಕಾಟ ಬೇರೆ ಜಾಸ್ತಿ ಇದೆ.
ಯಾರೆಲ್ಲ ಜಿಗಣೆ ನೋಡಿದ್ದೀರಾ, ಏನೆಲ್ಲ ಮಾಡುತ್ತೆ, ಅದ್ರ ಕೆಲಸ ಏನು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಫ್ರೆಂಡ್ಸ್, ನೋಡಲಿಕ್ಕೆ ಚೆಂದ, ಆದರೂ ಚೆಂದ ಅಂತ ನೋಡ್ಲಿಕ್ಕೆ ಹೋದರೆ ತುಂಬ ಡೇಂಜರ್ ಎಲ್ಲ ಫ್ರೆಂಡ್ಸ್. ಪಾಪ ಅಲ್ಲ, ವಯನಾಡು, ಕೇರಳದ ವಯನಾಡು ನೋಡಿದರೆ ನೈಟಲ್ಲಿ ಅವರಿಗೆ ನಾಳೆ ಏನಾಗ್ಬೋದು, ನಾವು ಏನಾಗ್ತೀವಿ ಅಂತ ಅರಿವಿಲ್ದೇ ಮಲಗಿರೋಂತಹ ಜನಗಳು ಬೆಳಿಗ್ಗೆ ನೋಡಿದರೆ ಹೆಣಾಗಿದ್ದಾರೆ ಅಂದರೆ ಅದು ಊಹಿಸ್ಕೊಳ್ಳೋಕ್ಕೂ ಅಸಾಧ್ಯ ಅನಿಸುತ್ತೆ ಫ್ರೆಂಡ್ಸ್. ಪಾಪ ಅಲ್ಲ, ಎಷ್ಟು ಜನದ ಬಾಡಿ ಇನ್ನೂ ತೆಗಿತಾನೇ ಇದ್ದಾರೆ. ನನಗೆ ವಿಡಿಯೋ ಎಲ್ಲ ಟಿ ವಿಲಿ ನೋಡ್ತಾ ಇದ್ದರೆ ಒಂಥರ ನಾವೇ ಸೇಫಾ ಅಂತ ಹೇಳಿ ಅನಿಸುತ್ತೆ. ಇಲ್ಲಿ ನೋಡಿ, ನಮ್ಮ ದೊಡ್ಡ ಮಾವಂದು ಅಡಿಕೆ ಗಿಡ ಬಿದ್ದುಬಿಟ್ಟಿದೆ ಕೆಳಗಡೆಗೆ. ನೋಡಿ, ಸಣ್ಣ ಸಣ್ಣ ಅಡಿಕೆಗಳಿದೆ. ತೋಟದಲ್ಲಿ ತುಂಬ ಬಿದ್ದಿದೆ ಅಂತ ಹಸ್ಬೆಂಡ್ ಹೇಳ್ತಾ ಇದ್ರು. ನಾನು ಫುಲ್ ಕವರ್ ಮಾಡಲಿಲ್ಲಲ್ಲ, ಅದು ನನಗೆ ಗೊತ್ತಿಲ್ಲ. ಇಲ್ಲಿ ನಾನು ಮೇನ್ ಬರುವಂಥ ದಾರೀಲಿ ಒಂದು ಬಿದ್ದಿತ್ತು, ಹಾಗಾಗಿ ಇದನ್ನು ನಾನು ಒಂದು ಕವರ್ ಮಾಡಿಕೊಂಡೆ. ಆ್ಯಕ್ಚುಲಿ ಇದು ರೋಡು ನಮ್ಮ ದೊಡ್ಡ ಮಾವನ ಮನೆಗೆ ಹೋಗುವಂಥ, ತೋಟದಲ್ಲಿ ಹೋಗುವಂಥ ದಾರಿ ಅದು. ಮೇನ್ ರೋಡಲ್ಲಿ ಹಾಗೆ ಸೀದಾ ಹೋಗ್ಬೋದು. ಇದು ಶಾರ್ಟ್ಕಟ್ಟಲ್ಲಿ ನಮ್ಮ ತೋಟದಿಂದ ಹೋಗುವಂಥ ದಾರಿ ನಮ್ಮ ದೊಡ್ಡ ಮಾವನ ಮನೆಗೆ. ನೋಡಿ ಫ್ರೆಂಡ್ಸ್, ಅದೆಲ್ಲ ನೀವೇನು ನೋಡ್ತಿದ್ದೀರಾ ಗಿಡಗಳು ದೊಡ್ಡ ದೊಡ್ಡದು, ಅದೆಲ್ಲ ರೋಬೆಸ್ಟಾ ಗಿಡಗಳು. ಇಲ್ಲಿ ಸಣ್ಣ ಸಣ್ಣ ಕಾಣಿಸ್ತಿದೆಯಲ್ಲ ನಿಮಗೆ, ಅದು arebika coffee ಗಿಡಗಳು. ನೋಡಿ ಎಷ್ಟು ಗ್ರೀನಾಗಿ ಕಾಣಿಸ್ತಾ ಇದೆ ನಮ್ಮ ತೋಟ, ಸೂಪರ್ ಅಲ್ಲ. ನನ್ನ ಹಿಂದೆ ಮುಂದೆ ನಾಯಿನೇ ಓಡಾಡ್ತಿದೆ. ನನಗೆ ಚಪ್ಪಲಿ ಹಾಕೊಂಡು ಬಂದೆ, ಅಲ್ಲಿಂದ ಮನೆಯಿಂದ ಚಪ್ಪಲಿ ಹಾಕೊಂಡು ಬಂದೆ. ಆಮೇಲೆ ನಡಿಲಿಕ್ಕಾಗಲಿಲ್ಲ, ಎಲ್ಲಿ ಜಾರು ಬೀಳ್ತೀನಿ ಅಂತೇಳಿ ಈ ಕಡೆನೇ ಚಪ್ಪಲಿನ ಬಿಟ್ಟು ನಡ್ಕೊಂಡು ಹೋಗಿದ್ವಿ ನಾನು ಮತ್ತು ನನ್ನ ಮಗ. ಇದು ಬೋರ್ಗೆ ಕೊಟ್ಟಿರುವಂಥ ಕರೆಂಟ್ ಟ್ರಾನ್ಸ್ಫಾರಮ್, ಇದು ಕರೆಂಟ್ ಲೈನ್ ಇದು. ಇಲ್ಲಿಂದಾನೇ ಬೋರಿಗೆ ಹೋಗಿದ್ದೆ. ಆಲ್ಮೋಸ್ಟ್ ಒಂದು ಮೂರು ಕಂಬ ಮಧ್ಯೆ ಬಂದಿದೆ ಅನಿಸುತ್ತೆ. ಅದು ನಮ್ಮ ಮನೆ ಹಿಂಭಾಗ ಇರುವಂಥ ಕಣ. ಇದೇನಕ್ಕೆ ಅಂತ ಹೇಳಿ ಯೂಸ್ ಮಾಡ್ತೀವಿ ಅಂದರೆ ಫುಲ್ ಕಾಫಿ ಎಲ್ಲ ಒಣಗಾಕ್ತೀವಿ ನಾವು ಈ ಜಾಗದಲ್ಲಿ. ಅದು ನಮ್ಮ ಮನೆ ಸಿಂಟೆಕ್ಸ್. ಹೇಗಿದೆ ಈ ಪುಟ್ಟ ವಿಡಿಯೋ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವ್ಯೂಸ್ ಕೊಡಿ ಆ್ಯಂಡ್ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಸರ್ಕಲಿಗೆ. ಹೇಗಿದೆ ಫ್ರೆಂಡ್ಸ್, ಸೂಪರ್ ಅಲ್ಲ? ಇದು ನಮ್ಮ ಮನೆ ಹಿಂಭಾಗ ಇರುವಂತಹ ಪ್ಲೇಸು. ಸೌದೆ ಎಲ್ಲ ಒಣಗಾಕಿದ್ವಿ, ನಮ್ಮ ಅತ್ತೆ ಟಾರ್ಪಲ್ ಹಾಕಿ ಮುಚ್ಚಿಟ್ಟಿದ್ದಾರೆ. ಸೌದೆ ಎಲ್ಲ ಕೆಳ ಹಟ್ಟಿ ಮೇಲಟ್ಟಿಯಲ್ಲೆಲ್ಲ ಸೌದೆ ಇಟ್ಟಿದ್ದೀವಿ ನಾವು. ಈಗ ನಾನು ನಮ್ಮ ಕೊಟ್ಟಿಗೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ನಿಮ್ಮನ್ನು. ನೋಡಿ ಫ್ರೆಂಡ್ಸ್, ತುಂಬ ಹಸುಗಳು ಎಮ್ಮೆ ಎಲ್ಲ ಇತ್ತು, ಅದು ಮೇಂಟೈನ್ ಮಾಡಲಿಕ್ಕೆ ಆಗಲಿಲ್ಲ ಅಂತೇಳಿ ಎಲ್ಲ ಸೇಲ್ ಮಾಡಿದ್ವಿ. ಇದೊಂದಿದೆ ಇಲ್ಲಿ ನೋಡಿ, ನಾನು ಬಂದೆ ಅಂತೇಳಿ ಮುಂದೆ ಬರ್ತಾ ಇದೆ ಫ್ರೆಂಡ್ಸ್. ಈಗ ಬಂದ ಅಂತ ಕೇಳ್ತಾ ಇದೆ ನನಗೆ ನಮ್ಮ ಹಸು. ಇದ್ರದ್ದೊಂದು ಕರು ಇತ್ತು, ಗೊತ್ತಿಲ್ಲ ಅತ್ತೆ ಎಲ್ಲಿ ಕಟ್ಟಾಕಿದ್ದಾರೆ ಅಂತೇಳಿ, ಮತ್ತೆ ಕೇಳ್ತೀನಿ ಎಲ್ಲಿ ಇದೆ ಅಂತೇಳಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಸಗಣಿ, ನಮ್ಮ ಹಸುವಿನ ಸಗಣಿ ನೋಡಿ ಎಷ್ಟು ಗಲೀಜು ಮಾಡಿಟ್ಟಿದೆ ನಮ್ಮ ಹಸು ಅಂತೇಳಿ. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ ಸಪೋರ್ಟ್ ಮಾಡಿ. ಧನ್ಯವಾದಗಳು ಫ್ರೆಂಡ್ಸ್.